ಪುರಾತನ ಶ್ರೀ ಗಣಪತಿ ನಾಗದೇವರ ಅಶ್ವತ್ಥಕಟ್ಟೆ ಜೀರ್ಣೋದ್ಧಾರ ಪುನರ್ ಪ್ರತಿಷ್ಠಾಪನಾ ಮತ್ತು ಬಸ್ ತಂಗುದಾಣ ಉದ್ಘಾಟನಾ ಸಮಾರಂಭ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಮಾಡಿಕೆರೆ ಗ್ರಾಮದಲ್ಲಿರುವ ಪುರಾತನ ಶ್ರೀ ಗಣಪತಿ ಅಶ್ವತ್ಥಕಟ್ಟೆ ಜೀರ್ಣೋದ್ಧಾರ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಮತ್ತು ಬಸ್ ತಂಗುದಾಣ ಉದ್ಘಾಟನೆ ಮಾಡಲಾಯಿತು. ಇದೇ ವೇಳೆಯಲ್ಲಿ ರಾಮಲಿಂಗ ದೀಕ್ಷಿತ್ ಮಾತನಾಡಿ, ಸುಮಾರು ವರ್ಷಗಳ ಹಳೆಯ ಪುರಾತನ ಅಶ್ವತ್ಥಕಟ್ಟೆ ನಾಗರಕಟ್ಟೆ ಶಿಥಿಲಗೊಂಡಿದ್ದು, ಅಂತದನ್ನು ನಾಗದೇವರ ಜೀರ್ಣೋದ್ಧಾರ ಮತ್ತು ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಮಾಡಿಕೆರೆ ಗ್ರಾಮಸ್ಥರ ಸಹಕಾರದಿಂದ 2 ದಿನಗಳಿಂದ ಕಾರ್ಯಕ್ರಮವನ್ನು ವಿಶೇಷವಾಗಿ ಹಮ್ಮಿಕೊಂಡಿದ್ದು, ಇಂದು ಬೆಳಗಿನ ಜಾವದಿಂದ ಮಹಾಗಣಪತಿ ಪೂಜೆ, ಗೋಪೂಜೆ, ಕಲಶ ಆರಾಧನೆ, ಮಹಾಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಬ್ರಹ್ಮ ವಿಷ್ಣು ಮಹೇಶ್ವರ ಹೋಮ, ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಹೋಮ, ನಾಗದೇವರ ಮೂಲಮಂತ್ರ ಹೋಮ, ಸುಬ್ರಹ್ಮಣ್ಯ ಸ್ವಾಮಿ ಹೋಮ, ಲಕ್ಷ್ಮೀ ನರಸಿಂಹಸ್ವಾಮಿ ಹೋಮ, ಚೌಡೇಶ್ವರಿ ದೇವಿ ಹೋಮ, ಗಣಪತಿ ನಾಗದೇವತೆಗಳ ನೇತ್ರೋನ್ಮೀಲನ, ಪ್ರಾಣ ಪ್ರತಿಷ್ಠಾಪನೆ, ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರಗಳೊಂದಿಗೆ ಭಕ್ತಿಯಿಂದ ವಿಧಿವಿಧಾನಗಳೊಂದಿಗೆ ದೇವರ ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು ಎಂದು ತಿಳಿಸಿದರು. ಅದೇ ರೀತಿಯಾಗಿ ಮಾಡಿಕೆರೆ ಗ್ರಾಮದಲ್ಲಿ ಪುರಾತನ ಕಲ್ಯಾಣಿ ಇದ್ದು, ಅದನ್ನು ಸಹ ಜೀರ್ಣೋದ್ಧಾರ ಮಾಡಬೇಕಾಗಿದ್ದು ಎಲ್ಲರ ಸಹಕಾರ ಅಗತ್ಯವಿದೆ. ಇದರ ಜೊತೆಗೆ ಶ್ರೀ ಪರಶುರಾಮ ಗೋಶಾಲೆಯು ಸಹ ಈ ಗ್ರಾಮದಲ್ಲಿದ್ದು, ಈ ಗೋಶಾಲೆಯ ಅಭಿವೃದ್ಧಿಗೆ ಸಹ ಸಹಕಾರ ಬೇಕಾಗಿರುವುದರಿಂದ ದಾನಿಗಳ ಸಹಕಾರ ಅಗತ್ಯವಿದೆ ಎಂದು ಮನವಿ ಮಾಡಿದರು. ಇದೇ ವೇಳೆಯಲ್ಲಿ ರಾಜೇಂದ್ರ ದೀಕ್ಷಿತ್, ಗಿರಿಜಮ್ಮ ವಿಶ್ವನಾಥ್ ದೀಕ್ಷಿತ್, ಶ್ರೀ ಪರಶುರಾಮ ಗೋಶಾಲಾ ಸದಸ್ಯರು, ಆರ್ಸಿಬಿ ಗೆಳೆಯರ ಬಳಗ ಮತ್ತು ಬಿಜೆಪಿ ಅರುಣ್, ಮಾಡಿಕೆರೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಭಿಷೇಕ ಈಗಷ್ಟೇ ಮುಗಿದಿದೆ. ಈಗ ಫಲ ಪಂಚಾಮೃತ ಅಭಿಷೇಕ ಶುರುವಾಗುತ್ತೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ರೀತಿ ಯಾವುದೇ ದ್ರವ್ಯಗಳು ತಂದ್ಕೊಂಡು ಹೋಗಿದ್ರೆ ದೇವರ ಪಾದಕ್ಕೆ ತಂದು ಸಮರ್ಪಣೆ ಮಾಡಿ. ಈಗ ಎಲ್ಲ ಕೂತ್ಕೊಳ್ಳಿ, ದೇವರಿಗೆ ಅಭಿಷೇಕ ಆಗಿದೆ.
ನಂತರ ಪಂಚಾಮೃತ ಅಭಿಷೇಕ, ಆಮೇಲೆ ಅಲಂಕಾರ ಮಂಗಳಾರತಿ ಇರುತ್ತೆ.
ಎಲ್ಲ ಧೂಪವನ್ನ ಹಂಗೆ ಧೂಪವನ್ನ ಕೂತ್ಕೊಳ್ಳಿ.
ಓಂ
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಋಷಯೇ ಭವರೋಗಿಣಾಂ ಹೃದಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸದ್ಗುರುಚರಣಾರವಿಂದಾಭ್ಯಾ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ. ಎಲ್ಲ ನಮ್ಮ ಗ್ರಾಮಸ್ಥರಲ್ಲಿ ಮತ್ತು ಆಸ್ತಿಕ ಮಹಾಭಕ್ತ ಜನಗಳಲ್ಲಿ ವಿನಂತಿ. ಈ ದಿನ ವಿಶೇಷವಾಗಿ ತುಂಬ ಪುರಾತನವಾಗಿರ್ತಕ್ಕಂತಹ ಇದು ನಾಗದೇವರು, ಸುಮಾರು 300 ವರ್ಷಗಳ ಇತಿಹಾಸ ಇರತಕ್ಕಂಥ ನಾಗದೇವರನ್ನು ನಮ್ಮ ಸಹಕಾರ ಮತ್ತು ಗ್ರಾಮಸ್ಥರ ಸಹಕಾರದಿಂದ ತುಂಬ ವಿಶೇಷವಾಗಿ ಈ ನಾಗದೇವರನ್ನು ಜೀರ್ಣೋದ್ಧಾರ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಆದ ಕಾರಣದಿಂದ ನಿನ್ನೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ನಿನ್ನೆ ವಿಶೇಷವಾಗಿ ಮಹಾಗಣಪತಿ ಪೂಜೆ, ಶುದ್ಧಿ ಪುಣ್ಯಾಹ ವಾಚನ, ವಾಸ್ತು ಪೂಜೆ, ವಿಶೇಷವಾಗಿರ್ತಕ್ಕಂಥ ಕಲಶಾರಾಧನೆ ಮತ್ತು ವಿಶೇಷವಾಗಿ ವಿಗ್ರಹಗಳಿಗೆ ಪಂಚಗವ್ಯ ಸ್ಥಾಪನಾ, ಪಂಚಗವ್ಯ ಅಭಿಷೇಕ, ಅದೇ ರೀತಿಯಲ್ಲಿ ದೇವರುಗಳಿಗೆ ಪ್ರಾಣ ಪ್ರತಿಷ್ಠೆ ಆಗ್ಬೋದು, ನವರತ್ನ ಸ್ಥಾಪನೆ ಆಗ್ಬೋದು, ಯಂತ್ರ ಸ್ಥಾಪನೆ ಆಗ್ಬೋದು, ಈ ಥರ ವಿಶೇಷವಾಗಿ ನಿನ್ನೆ ಪ್ರಾರಂಭ ಮಾಡಿ ಈ ದಿನ ಬೆಳಗ್ಗೆ ವಿಶೇಷವಾಗಿ ಸ್ವಾಮಿಗೆ ಪ್ರಾಣ ಪ್ರತಿಷ್ಠೆ ಕೊಟ್ಟು ವಿಶೇಷವಾಗಿರ್ತಕ್ಕಂಥ ಹೋಮಗಳೆಲ್ಲ ಮಾಡಿ, ಅದೇ ರೀತಿಯಲ್ಲಿ ಸ್ವಾಮಿಗೆ ವಿಶೇಷವಾಗಿ ನೇತ್ರೋನ್ಮಿಲನ ಅಂತ ಹೇಳ್ಬಿಟ್ಟು ಹೇಳಿ ಅದನ್ನು ಮಾಡಿ, ಅದೇ ರೀತಿಯಲ್ಲಿ ದೇವರಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ಅಲಂಕಾರ ಮಾಡಿ ಮಹಾಮಂಗಳಾರತಿ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ಮಾಡತಕ್ಕಂಥ ಕಾರ್ಯಕ್ರಮ ಯಾವತ್ತೂ ಮನೆಗೆ ಮಾತ್ರ ಸೀಮಿತ ಆಗುತ್ತೆ. ಇದು ಬಂದು ನಾವು ಪಬ್ಲಿಕ್ಕಲ್ಲಿ ಮಾಡಿದ್ದೀವಿ. ಗ್ರಾಮದಲ್ಲಿ ಮಾಡಿರೋದ್ರಿಂದ ಗ್ರಾಮ ಎಲ್ಲ ಚೆನ್ನಾಗಿರಬೇಕು, ವಿಶೇಷವಾಗಿ ಲೋಕ ಎಲ್ಲ ಸುಭಿಕ್ಷವಾಗಿರಬೇಕು ಅಂತ ಹೇಳ್ತಾರೆ. ಸರ್ವೇ ಜನ ಎಲ್ಲೇ ಪೂಜೆ ಮಾಡಿದ್ರು ಕೂಡ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾರೆ. ಆ ಥರ ಎಲ್ಲ ಲೋಕ ಎಲ್ಲ ಸುಭಿಕ್ಷವಾಗಿರಬೇಕು, ನಮ್ಮ ರಾಜ್ಯ ದೇಶ ಸುಭಿಕ್ಷವಾಗಿರಬೇಕು. ಅದೇ ರೀತಿಯಲ್ಲಿ ನಮಗೆ ಮುಖ್ಯವಾಗಿರ್ತಕ್ಕಂಥ ಬೆನ್ನೆಲುಬು ಯಾರಪ್ಪ ಅಂದ್ರೆ ರೈತರು. ರೈತರು ಚೆನ್ನಾಗಿರಬೇಕು, ವಿಶೇಷವಾಗಿರ್ತಕ್ಕಂಥ ಆಹಾರ ಸಿಗಬೇಕು, ನಮ್ಮ ಮನಃಶಾಂತಿ ಸಿಗಬೇಕು ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಆ ರಚ್ಚೆಯನ್ನು ಸ್ಥಾಪನೆ ಮಾಡಿದ್ದೀವಿ. ನಮ್ಮ ತಂದೆ ತಾಯಿ ಆಶೀರ್ವಾದ, ತಾತ ಅಜ್ಜಿ ಆಶೀರ್ವಾದದಿಂದ, ವಿಶೇಷವಾಗಿ ಗ್ರಾಮಸ್ಥರ ಸಹಕಾರದಿಂದ ಈ ರಚ್ಚೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಮಾಡಿಕೆರೆ ಗ್ರಾಮಕ್ಕೆ ಉಪಯೋಗ ಆಗಬೇಕು. ತುಂಬ ವರ್ಷಗಳಾಯಿತು, ನಾವು ಹುಟ್ಟು ಬೆಳೆದಾಯಿತು. ಮುಂಚೆ ಎಲ್ಲ ನಮಗೆ ಇಲ್ಲಿ ಬಸ್ಸು ವ್ಯವಸ್ಥೆ ಇಲ್ಲ, ಒಂದು 2-3 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ದೆ ಬಸ್ಸಿಗೆ. ಈಗ ಆ ದೇವರ ಅನುಗ್ರಹ, ನಮ್ಮ ಊರಲ್ಲಿರ್ತಕ್ಕಂತಹ ಸೋಮೇಶ್ವರ ಸ್ವಾಮಿ ಅನುಗ್ರಹ, ಗ್ರಾಮದೇವತೆ ಚೌಡೇಶ್ವರ ಅನುಗ್ರಹದಿಂದ ಬಸ್ಸು ದಿನಕ್ಕೆ 3 ಸಲ ಬರ್ತಾ ಇದ್ದಾರೆ. ಆದರೆ ಬಸ್ ಸ್ಟಾಪ್ ಇಲ್ಲ ಇಲ್ಲಿ. ಅದಕ್ಕೋಸ್ಕರವಾಗಿ ನಮ್ಮ ಪರಶುರಾಮ ಗೋಶಾಲೆ ವತಿಯಿಂದ ಹಾಗೂ ನಮ್ಮ ಮಾಡಿಕೆರೆ ಗ್ರಾಮಸ್ಥದ RCB ಗೆಳೆಯರ ಬಳಗದಿಂದ ಒಂದು ಚಿಕ್ಕದಾಗಿ ಈಗ ಬಸ್ಸು ಸ್ಟಾಪ್ ಉದ್ಘಾಟನೆ ಮಾಡಿದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಕಾರ್ಯಗಳಲ್ಲಿ ನಡೀಬೇಕು. ಅಲ್ಲಿ ಮುಂದೆ ತುಂಬ ಮುಖ್ಯವಾಗಿ ಕಲ್ಯಾಣಿ ಇದೆ, ತುಂಬ ಪುರಾತನವಾಗಿರ್ತಕ್ಕಂಥದ್ದು. ಈ ರಚ್ಚೆ ಯಾವ ರೀತಿ ಪುರಾತನವಾಗಿದೋ ಅದಕ್ಕಿಂತ ಹಳೆಯದು ಕಲ್ಯಾಣಿ ಇದೆ. ಎಲ್ಲೇ ಪೂಜೆ ಮಾಡಿದ್ರು ಕಲ್ಯಾಣಿ ಅಂದರೆ ಗಂಗೆ ಪೂಜೆ ತುಂಬ ಮುಖ್ಯ. ಎಲ್ಲೇ ಪೂಜೆ ಮಾಡಿದ್ರು ಗಂಗೆ ಪೂಜೆ, ಗೋಪೂಜೆ ಅಂತ ಹೇಳ್ತಾರೆ. ಗಂಗೆ ಪೂಜೆ ಮಾಡಬೇಕು ಅಂದರೆ ಕಲ್ಯಾಣಿ ಇರಲೇಬೇಕು. ಅದಕ್ಕೋಸ್ಕರವಾಗಿ ಹಿರಿಯರೆಲ್ಲ ಅಲ್ಲಿ ರೆಡಿ ಮಾಡಿದ್ರು. ಅದು ಈಗ ಅನುಕೂಲ ಆಗಿಲ್ಲ, ಶಿಥಿಲಾವಸ್ಥೆಯಲ್ಲಿ ಇದೆ. ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಮಾಡಿಕೆರೆ ಗ್ರಾಮಸ್ಥರು ಪ್ರತಿಯೊಬ್ಬರು ಸಹಕಾರ ನೀಡಿದ್ರೆ ಇದೆಲ್ಲ ಮತ್ತೆ ರೆಡಿ ಮಾಡ್ಬೋದು. ಮತ್ತೆ ವಿಶೇಷವಾಗಿ ನಮ್ಮದು ಮುಖ್ಯವಾಗಿರ್ತಕ್ಕ ಧ್ಯೇಯ ಏನಪ್ಪ ಅಂದರೆ, ನಮ್ಮದು ಚಿಕ್ಕದಾಗಿ ಒಂದು ಪರಶುರಾಮ ಗೋಶಾಲೆ ಅಂತ ಸ್ಥಾಪನೆ ಮಾಡಿದ್ದೀವಿ. ಆ ಗೋಶಾಲೆ ಸರಿಸುಮಾರು ಒಂದೆರಡು ವರ್ಷ ಆಯಿತು ಸ್ಟಾರ್ಟ್ ಮಾಡಿ. ಈಗ ಒಂದು 25 ಹಸುಗಳಿದೆ. ಅಲ್ಲಿರ್ತಕ್ಕಂಥ ಹಸುಗಳೆಲ್ಲ ಪ್ರತಿಯೊಂದು ನಾಟಿ ಹಸುಗಳು, ಸೀಮೆ ಹಸುಗಳಲ್ಲ. ಸೀಮೆ ಹಸುಗಳು ಬಂದು 10 ಲೀಟರ್ ಹಾಲು ಕೊಡುತ್ತೆ, ಅದ್ರ ಉಪಯೋಗ ಇಲ್ಲ. ನಾಟಿ ಹಸುಗಳು ಬಂದು 1 ಲೀಟ್ರ್ ಕೊಟ್ಟರು ಕೂಡ ಅದು ವಿಶೇಷ ಫಲ ಸಿಗುತ್ತೆ. ನಾಟಿ ಹಸುಗಳು ನಮ್ಮ ಪುರಾತನವಾಗಿರ್ತಕ್ಕಂಥ ಹಸುಗಳು ನಾಟಿ ಹಸುಗಳೇ. ಅದಕ್ಕೆ ಗಾವೋ ವಿಶ್ವಸ್ಯ ಮಾತರಹ ಅಂತ ಹೇಳ್ತಾರೆ. ಅಂದ್ರೆ ಏನಪ್ಪ ಗಾವೋ ವಿಶ್ವಸ್ಯ ಮಾತರಹ ಅಂದ್ರೆ ಅರ್ಥ, ವಿಶ್ವಕ್ಕೆಲ್ಲ ತಾಯಿ ಯಾರಪ್ಪ ಅಂದ್ರೆ ಹಸು. ಪ್ರತಿಯೊಬ್ಬರು ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಅಂತ ಕೇಳ್ತೀರಾ. ಕಾಫಿ ಎಲ್ಲಿಂದ ಬರುತ್ತೆ?
ಹಾಲಿದ್ರೆ ಬರುತ್ತೆ.
ಹಾಲಿದ್ರೆ ಬರುತ್ತೆ. ಅಂದ್ರೆ ಕ್ಷೀರ ಅಂತ ಹೇಳ್ತಾರೆ, ಲಕ್ಷ್ಮಿ. ಆ ಥರ ನಮ್ಮ ಮುಂಚೆ ಇರತಕ್ಕಂಥ ಹಸುಗಳನ್ನ ನಾವು ಸಂರಕ್ಷಣೆ ಮಾಡಿದಾಗ ಮಾತ್ರ ಆರೋಗ್ಯ ಪ್ರತಿಯೊಬ್ಬರಿಗೂ, ರೈತರಿಗಾಗ್ಬೋದು, ಆರೋಗ್ಯ ಚೆನ್ನಾಗಿರಬೇಕು. ವ್ಯವಸಾಯ ತುಂಬ ಮುಖ್ಯ. ವ್ಯವಸಾಯಕ್ಕೆ ಮೂಲ ಏನಪ್ಪ ಅಂದ್ರೆ ಹಸು. ಅದಕ್ಕೋಸ್ಕರವಾಗಿ ನಾವು ಚಿಕ್ಕದಾಗೊಂದು ಪರಶುರಾಮ ಗೋಶಾಲೆ ಅಂತ ಹೇಳ್ಬಿಟ್ಟು ಉದ್ಘಾಟನೆ ಮಾಡಿದ್ದೀವಿ. ಅದು ನಡೀತಾ ಇದೆ. ಒಂದು 25 ಹಸುಗಳಿದೆ. ಅದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ಆಗಬೇಕು ಅಂದರೆ ಮುಖ್ಯವಾಗಿ ಎಲ್ಲ ಜನರ ಸಹಕಾರ ನೀಡಬೇಕು. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಧರ್ಮ ಉಳಿಬೇಕು ಅಂದರೆ ಹಸುಗಳಿರಬೇಕು. ಹಸುಗಳಿದ್ರೇನೆ ರೈತರು, ರೈತರಿದ್ರೇನೆ ಜನಗಳು. ಪ್ರತಿಯೊಬ್ಬರು ಮಾನವರು ಉಳಿಬೇಕು ಅಂದರೆ ಆಹಾರ ಸಿಗಬೇಕು. ಆಹಾರ ಸಿಗಬೇಕು ಅಂದರೆ ಹಸುಗಳು. ಅದಕ್ಕೋಸ್ಕರವಾಗಿ ಪರಶುರಾಮ ಗೋಶಾಲೆ ಅಂತ ಹೇಳ್ಬಿಟ್ಟು ಸಂಸ್ಥಾಪನೆ ಮಾಡಿದ್ದೀವಿ, ನಡೀತಾ ಇದೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರ ನೀಡಬೇಕು. ಸರ್ವೇ ಜನ ಸುಖಿನೋ ಭವಂತು. ಇಲ್ಲಿರ್ತಕ್ಕಂಥವರೆಲ್ಲ ಮುಖ್ಯವಾಗಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.